ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಸದ್ಯಕ್ಕೆ ಭಾರತ್ ಜೋಡೋ ನ್ಯಾಯ್ ಯಾತ್ರೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದು, ಅವರ ಯಾತ್ರೆ ಬಿಹಾರವನ್ನ ತಲುಪಿದೆ. ಇನ್ನು ಬಿಹಾರದಲ್ಲಿ ರಾಹುಲ್ ಗಾಂಧಿಯವರಿಗೆ ಅಚ್ಚರಿ ಪ್ರಶ್ನೆಯೊಂದು ಎದುರಾಗಿದೆ. ಅದೇನಪ್ಪ ಅಂದ್ರೆ, ಅರ್ಷ್ ನವಾಜ್ ಬಿಹಾರದ ಕಿಶನ್ಗಂಜ್ನ 6 ವರ್ಷದ ಬಾಲಕ ರಾಹುಲ್ ಗಾಂಧಿಯವರಿಗೆ ಪ್ರಶ್ನೆಯೊಂದನ್ನ ಕೇಳಿದ್ದು, ಆ ಪ್ರಶ್ನೆ ಕೇಳಿದ ತಕ್ಷಣ ರಾಹುಲ್ ಗಾಂಧಿಯವರು ಕೂಡ ಕ್ಷಣಕಾಲ ತಬ್ಬಿಬ್ಬಾಗಿದ್ದಾರೆ. ಎಸ್, ರಾಹುಲ್ ಗಾಂಧಿಯವರು ಸಾಮಾನ್ಯವಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಈ ಒಂದು ಪ್ರಶ್ನೆ ಸಹಜವಾಗಿಯೇ ಅವರನ್ನ ಕಾಡ್ತಾ ಇರುತ್ತೆ. ಅದೇನಪ್ಪ ಅಂದರೆ ರಾಹುಲ್ ಗಾಂಧಿಯವರ ಮದುವೆ ವಿಷಯ. ಇಲ್ಲೂ ಕೂಡ 6 ವರ್ಷದ ಈ ಪುಟ್ಟ ಪೋರ ರಾಹುಲ್ ಗಾಂಧಿಯವರ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾನೆ. ರಾಹುಲ್ ಜಿ, ನೀವು ಯಾವಾಗ ಮದುವೆ ಆಗ್ತೀರಿ ಅಂತ ಪ್ರಶ್ನೆಯನ್ನ ಕೇಳಿದ್ದಾನೆ. ಅದಕ್ಕೆ ರಾಹುಲ್ ಗಾಂಧಿಯವರು ಕೂಡ ಯಾವುದೇ ರೀತಿಯಲ್ಲಿ ಬೇಸರವನ್ನ ಮಾಡಿಕೊಳ್ಳದೆ ಮುಗ್ಧತೆಯಿಂದಲೇ ಆ ಮುಗ್ಧ ಬಾಲಕನ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದು, ಮೊದಲು ನನ್ನ ಕೆಲಸ ಮುಗಿಬೇಕು, ಆನಂತರ ಮದುವೆಯ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಾಲಕನಿಗೆ ರಾಹುಲ್ ಗಾಂಧಿಯವರು ನಗು ನಗುತ್ತಲೇ ಉತ್ತರವನ್ನ ಕೊಡ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ಬಿಹಾರದ 6 ವರ್ಷದ ಈ ಪೋರ ಯೂಟ್ಯೂಬರ್ ಆಗಿದ್ದು, ಈತನಿಗೆ ಪ್ರೋತ್ಸಾಹವನ್ನ ಕೊಡುವ ಸಲುವಾಗಿ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ರಾಹುಲ್ ಗಾಂಧಿಯವರು ಆಹ್ವಾನಿಸಿದ್ರು. ಆತನ ಜೊತೆಗಿನ ಸಂವಾದದ ವೇಳೆ ಈ ಪ್ರಶ್ನೆ ರಾಹುಲ್ ಗಾಂಧಿಯವರಿಗೆ ಎದುರಾಗಿತ್ತು.